ಅನುಷ. ರೈಟ್, ಇದ್ರ ಜೊತೆಗೆ ಮೈಸೂರಿನಲ್ಲೂ ಕೂಡ ಇದೇ ರೀತಿಯಾದಂಥ ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ನಾಡಿನ ದೇಗುಲಗಳಲ್ಲಿ ಹೊಸ ವರ್ಷದ ಸಂಭ್ರಮ ಈಗಾಗಲೇ ಮನೆಗಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅನೇಕ ಭಾಗಗಳಲ್ಲಿ, ಇನ್ಫ್ಯಾಕ್ಟ್ ಮೈಸೂರು, ಮಂಡ್ಯ ಈ ಭಾಗದಲ್ಲಿ ಹೆಚ್ಚಿನ ದೇವಾಲಯಗಳಿಗೆ ಜನ ಹೋಗ್ತಾ ಇದ್ದಾರೆ. ದೇಗುಲಗಳತ್ತ ಮುಖ ಮಾಡಿದಂಥ ಭಕ್ತ ಸಾಗರ ಈಗ ನಿಮಿಷಾಂಬ ದೇಗುಲದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ದೃಶ್ಯ ಕಂಡು ಬರ್ತಾ ಇದೆ. ನಿಮಿಷಾಂಬ ದೇಗುಲಕ್ಕೆ ಹರಿದು ಬಂದ ಭಕ್ತರ ದಂಡು. ಬೆಳಗ್ಗೆಯಿಂದಲೇ ನಿಮಿಷಾಂಬ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ತುಂಬಾ ಜೋರಾಗಿ ನಡೀತಾ ಇದೆ. ಇವತ್ತು ಹೊಸ ವರ್ಷದ ಮೊದಲ ದಿನ. ಈ ಹಿನ್ನೆಲೆಯಲ್ಲಿ ಪೂಜೆ ಪುನಸ್ಕಾರವನ್ನ ಮಾಡೋ ನಿಟ್ಟಿನಲ್ಲಿ ಭಕ್ತಾದಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ರೈಟ್, ಒಂದು ವಿಶೇಷವಾದಂಥ ಒಂದು ಸಂದರ್ಭ ಜನಗಳಿಗೆ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಹೊಸ ವರ್ಷ ಅನ್ನೋದು ಒಂದು ರೀತಿ ಟ್ರೆಂಡ್ ಆಗೋಗ್ಬಿಟ್ಟಿದೆ. ಹೀಗಾಗಿ ಹೊಸ ವರ್ಷದ ಮೊದಲ ದಿನ ಅಂದರೆ ಜನವರಿ 1ನೇ ತಾರೀಕು ದೇವಸ್ಥಾನಕ್ಕೆ ತೆರಳಿ ಒಂದು ಪೂಜೆ ಮಾಡಿಸ್ಬಿಟ್ರೆ ಎಲ್ಲ ರೀತಿಯಾದಂಥ ಒಂದು ವರ್ಷ ಪೂರ್ತಿ ಪ್ರಾಬ್ಲಮ್ ಇರಲ್ಲ ಅನ್ನುವಂಥದ್ದು ಅನೇಕರ ನಂಬಿಕೆ. ರೈಟ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಒಂದು ವಿಶೇಷವಾದಂಥ ರಿಪೋರ್ಟನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಶ್ರೀರಂಗಪಟ್ಟಣದ ನಿಮಿಷಾಂಬ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಟೆಂಪಲ್ಗೂ ಕೂಡ ಈಗಾಗಲೇ ಸಾಕಷ್ಟು ಭಕ್ತರು ಕೂಡ ಬೆಳ್ಳಂಬೆಳಗ್ಗೆ ಬಂದು ತಾಯಿಯ ದರ್ಶನವನ್ನು ಕೂಡ ಪಡಿತಾ ಇರೋದು ನೀವು ಕೂಡ ನೋಡ್ತಾ ಇರ್ಬೋದು. ನಾನಿವಾಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ನಿಮಿಷಾಂಬ ದೇವಸ್ಥಾನದಲ್ಲಿದ್ದೀನಿ. ನೋಡ್ಬೋದು, ಇವತ್ತು ಹೊಸ ವರ್ಷದ ಸಂಭ್ರಮ 2024 ಈಗಾಗಲೇ ಬೀಳ್ಕೊಟ್ಟು 2025 ಬರಮಾಡಿಕೊಂಡಿರುವಂಥದ್ದು. ಹೊಸ ವರ್ಷದ ಮೊದಲ ದಿನ ಒಂದು ದೇವರ ದರ್ಶನವನ್ನು ಪಡೆದು ವರ್ಷ ಇಡೀ ಒಳ್ಳೆಯದಾಗಲಿ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಭಕ್ತರು ಜನರು ಕೂಡ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ಊರುಗಳಿಂದಲೂ ಕೂಡ ಬರ್ತಾ ಇರುವಂಥದ್ದು. ಅದರಲ್ಲೂ ಕೂಡ ನಿಮಿಷಾಂಬ ದೇವಸ್ಥಾನ ಸಾಕಷ್ಟು ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ಕೇವಲ ಮಂಡ್ಯ ಜಿಲ್ಲೆ ಅಂತಲ್ಲ, ರಾಜ್ಯದ ವಿವಿಧ ಜಿಲ್ಲೆಗಳಿಂದಲೂ ಕೂಡ ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಭಕ್ತರು ಕೂಡ ಬರ್ತಾರೆ. ಇವತ್ತು ಹೊಸ ವರ್ಷ ಇರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಜನರು ತಮ್ಮ ಕುಟುಂಬ ಸಮೇತವಾಗಿ ಎಲ್ಲರೂ ಕೂಡ ಸಣ್ಣ ಸಣ್ಣ ಮಕ್ಕಳುಗಳಿಂದ ಹಿಡಿದು ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಈಗಾಗಲೇ ಸಾಕಷ್ಟು ಜನರು ಕೂಡ ದೇವಸ್ಥಾನದ ಹತ್ರ ಬರ್ತಾ ಇರುವಂಥದ್ದು, ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೀತಾ ಇರುವಂಥದ್ದು. ಹೊಸ ವರ್ಷದ ಮೊದಲ ದಿನ ದೇವರ ದರ್ಶನವನ್ನು ಪಡೆಯುವ ಮೂಲಕ ನಮಗೂ ಕೂಡ ಒಳ್ಳೆಯದಾಗಲಿ, ಇಡೀ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅನ್ನೋ ನಿಟ್ಟಿನಲ್ಲೂ ಕೂಡ ಈಗಾಗಲೇ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ದೇವಸ್ಥಾನದಲ್ಲಿ ಕೆಲ ಕಾಲ ಸಾಕಷ್ಟು ಒಂದು ಕುಳಿತುಕೊಂಡು ದೇವರ ದರ್ಶನವನ್ನು ಪಡೀತಾ ಇರುವಂಥದ್ದು. ಬೆಳಗ್ಗೆ ಕೂಡ ದೃಶ್ಯದಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ. ಈ ಒಂದು ದೇವಸ್ಥಾನದ ಅರ್ಚಕರಾದಂಥ MN Bhat ಅವರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ. ಸರ್, ಬೆಳಗ್ಗೆಯಿಂದ ಯಾವ ರೀತಿ ಇದೆ ಪೂಜೆ ಪುನಸ್ಕಾರಗಳು ಸರ್?
ನಮಸ್ಕಾರ. ಕರ್ನಾಟಕ ರಾಜ್ಯದ ನಮ್ಮ ದೇಶದ ಎಲ್ಲ ಜನತೆಗೆ ಇಂಗ್ಲೀಷ್ ಹೊಸ ವರ್ಷದ ಶುಭಾಶಯಗಳು. ಈ ದೇಶ, ಈ ರಾಜ್ಯ ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ, ಜನಗಳಿಗೆ ಶಾಂತಿ ನೆಮ್ಮದಿ ಸಿಗಲಿ ಅಂತ ತಾಯಿ ನಿಮಿಷಾಂಬ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹೊಸ ವರ್ಷ ಆಚರಣೆ ನಿನ್ನೆ ದಿವಸ ಮುಗಿದಿದೆ. ಇವತ್ತಿನ ದಿವಸ ಬೆಳಗ್ಗೆ ಬಂದು ಬೆಳಗ್ಗೆ 4 ಗಂಟೆ ನಾವು ದೇವಸ್ಥಾನವನ್ನು ಬಾಗಿಲು ತೆಗಿತೀವಿ, ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಪಂಚಾಮೃತ ಅಭಿಷೇಕಗಳು ನಡೀತದೆ. ಅದಾದ ನಂತರ ಅಲಂಕಾರ, ಕುಂಕುಮಾರ್ಚನೆಗಳು ನಿತ್ಯ ನಡ್ಕೊಂಡಿರ್ತದೆ. ಈ ವಿಶೇಷವಾಗಿ ಹೊಸ ವರ್ಷ ಅನ್ನೋ ಕಾರಣದಿಂದ 2025 ಪ್ರಾರಂಭ ಆಗಿದೆ. ಅದರ ಮೊದಲನೇ ದಿವಸ ಅಂಗವಾಗಿ ನಮ್ಮ ರಾಜ್ಯ ಮತ್ತು ಬೇರೆ ರಾಜ್ಯಗಳಿಂದ, ನಮ್ಮ ಜಿಲ್ಲೆ ಬೇರೆ ಜಿಲ್ಲೆಗಳಿಂದ, ಹೀಗೆ ಎಲ್ಲ ದಿಕ್ಕಿನಿಂದನೂ ನಿಮಿಷಾಂಬ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾರೆ, ದೇವಿಯ ದರ್ಶನ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಹೊಸ ವರ್ಷ ಮೊದಲನೇ ದಿವಸ ಪೂಜೆ ಮಾಡಿದರೆ ಈ ವರ್ಷ ಎಲ್ಲ ನಮಗೆ ಶುಭ ಆಗ್ತದೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ದೇವಸ್ಥಾನಕ್ಕೆ ಬರ್ತಾರೆ. ಮತ್ತು ನಮ್ಮ ದೇವಸ್ಥಾನದಲ್ಲಿ ಶ್ರೀಚಕ್ರ ಇರೋದ್ರಿಂದ ಆ ದೇವಿಯ ದರ್ಶನ ಮಾಡಿ, ಶ್ರೀಚಕ್ರ ದರ್ಶನ ಮಾಡಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನುವಂಥ ಭಾವನೆ ಈ ದೇವಸ್ಥಾನದಲ್ಲಿದೆ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುನಃ ಪ್ರಾರ್ಥನೆ ಮಾಡ್ತೀನಿ.
ಇದಿಷ್ಟು ಕೂಡ ಇಲ್ಲಿನ ಅರ್ಚಕರು ಹೇಳ್ತಿರುವಂಥದ್ದು. ಒಟ್ಟಾರೆ ಹೇಳುವಂಥದ್ದಾದರೆ ಹೊಸ ವರ್ಷದ ಹಿನ್ನೆಲೆಯಲ್ಲಿ ಈಗಾಗಲೇ ದೇವಸ್ಥಾನಗಳಿಗೆ ಜನರು ಕೂಡ ಬೆಳ್ಳಂಬೆಳಗ್ಗೆ ಬಂದು ದೇವರ ದರ್ಶನವನ್ನು ಕೂಡ ಪಡಿತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.